ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಭಾನುವಾರ. ಸೊ ಬೆಳಗ್ಗೆ ತಿಂಡಿ ಗಿಂಡಿ ಎಲ್ಲ ಆಯಿತು. ಅವಲಕ್ಕಿ ತಿಂಡಿ ಮಾಡಿದ್ದೆ. ನಮ್ಮನೆಯವರು ಇಲ್ಲ, ಅವ್ರ ತಂಗಿ ಮನೆಗೆ ಹೋಗಿದ್ದಾರೆ, ಅದಕ್ಕೇ ಅಡುಗೆ ಇಲ್ಲ ಇವತ್ತು. ಅವರು ಸಾಯಂಕಾಲ ಬರೋದು, ಅವ್ರು ಬರೋ ಅಷ್ಟರಲ್ಲಿ ಅಡುಗೆ ಮಾಡಬೇಕು. ನಾನು ಸ್ವಲ್ಪ ಬಟ್ಟೆಗಳಿತ್ತಲ್ಲ ಹೊಲಿಯೋದು, ಅದು ಸ್ವಲ್ಪ ಮುಗಿಸ್ಕೊಂಡೆ. ಇನ್ನು ಲೈನಿಂಗ್ ಫಾಲ್ಸ್ ಎಲ್ಲ ತೊಗೊಂಬರೋದಿದೆ, ಇವಾಗ ಹೋಗಿ ತೊಗೊಂಬರ್ಬೇಕು. ಹೊಸ್ದಾಗಿ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. 35 ಸೈಜು ಎಲ್ಲನೂ ಒಂದೇ 35 ಸೈಜ್ ಇದು. ಚೆನ್ನಾಗಿ ಬಂದಿದ್ದಾವೆ ಬ್ಲೌಸ್ಗಳೆಲ್ಲ ನೋಡಿ. ಇದು ಕಲರ್ ಕೂಡ ಚೆನ್ನಾಗಿದೆ, ಚೆನ್ನಾಗೂ ಬಂದಿದೆ. ತೋಳು ಎಲ್ಲ ಸೇಮ್ 9.5 ಇಂಚ್ ಇಟ್ಟಿದ್ದೀನಿ. ಈ ಎಲ್ಲ ಬ್ಲೌಸ್ಗಿಂತ ಇದೊಂದು ಬ್ಲೌಸ್ ಪೀಸ್ದು ಸ್ವಲ್ಪ ಕಡಿಮೆ ಇತ್ತು ಬಟ್ಟೆ. ನೋಡಿ, ಇದು ಚುಮ್ಕಿ, ಇದು ನೆಟ್ಟಲ್ಲೇ ಇದರಲ್ಲಿ ಒಂದೊಂದೇ ಚುಮ್ಕಿ ಬಂದಿದೆ. ಅದೇನಾಗ್ತಾ ಇದೆ ಅಂದರೆ ಇದು ಹೊಲಿಯೋವಾಗ ಕುಯ್ತಾ ಇದೆ ಹಿಂಗೆ ಕೈ. ನೋಡಿ, ಈ ಥರ ಬ್ಲೌಸ್ ಪೀಸ್ ತೊಗೊಳ್ಳೋರು ಸ್ವಲ್ಪ ನೋಡ್ಬಿಟ್ಟು ತೊಗೊಳ್ಳಿ, ಯಾಕೆಂದರೆ ಇದು ತುಂಬಾ ಕೈ ಕೊಯ್ತಾ ಐತೆ ಕೈ. ಆಮೇಲೆ ಏನಾದರೂ ಬಟ್ಟೆ ಹಿಂಗೆ ಇದು ಮಾಡೋಕೆ ಹೋದರೆ ಹಿಡಿತಾ ಐತೆ. ಇದ್ರೊಳಗಡೆ ಇದಾವಲ್ಲ ಚುಮ್ಕಿಗಳು, ಆ ಚುಮ್ಕಿಗಳು ಹಿಡಿತಾ ಐತೆ. ಈ ಥರ ಬ್ಲೌಸ್ ತೊಗೊಳ್ಳೋವಾಗ ನೋಡೋಕ್ಕೇನೋ ತುಂಬ ಚೆನ್ನಾಗಿದೆ ಇದು, ಎಂಬ್ರಾಯ್ಡಿಂಗು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ಬಟ್ ಕುಯ್ಯುತ್ತೆ ಸ್ವಲ್ಪ. ಸೊ ಈ ಥರ ಬ್ಲೌಸ್ ತೊಗೊಳ್ಳೋರು ಸ್ವಲ್ಪ ನೋಡ್ಬಿಟ್ಟು ತೊಗೊಳ್ಳಿ. ಮಾಡಿದ್ದು ಯಾಕೆಂದರೆ ತುಂಬ ಕಾಸ್ಟ್ಲಿ ಇರುತ್ತೆ ಬಟ್ಟೆಗಳೆಲ್ಲನೂ. ಆದರೆ ಹೊಲ್ಸ್ಕೊಂಡ್ಮೇಲೆ ಹೊಲಿಯೋವಾಗನೂ ಅಷ್ಟೇ ಇದು ತುಂಬಾ ಕುಯ್ತಾ ಇತ್ತು. ಹಿಂಗೆ ಹಾಕ್ಕೊಂಡು ಹಿಂಗೆ ಇಟ್ಕೊಂಡ್ರೆ ಇಲ್ಲೆಲ್ಲ ಇಲ್ಲಿದಾವಲ್ಲ ಇವು ಬ್ಲೇಡಲ್ಲಿ ಕುಯ್ಯೋ ಥರ ಕುಯ್ತಿದ್ದಾವೆ ಇವು. ಗೊತ್ತಿರುತ್ತೆ ಇದು ಆಲ್ಮೋಸ್ಟು, ಆದರೆ ಹೊಸ್ದಾಗಿ ಕಲಿತಾ ಇರೋರಿಗೆ ಇದು ಅಷ್ಟಾಗಿ ಗೊತ್ತಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಅಂಥವ್ರಿಗೆ ಯೂಸ್ ಆಗಲಿ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ ಅಷ್ಟೇ. ಈ ಪಟ್ಟಿ ಏನಿರುತ್ತಲ್ವಾ ನೋಡಿ, ಈ ಪಟ್ಟಿಗೆ ಈ ಹುಕ್ಸ್ ಹಾಕೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ ಫ್ರೆಂಡ್ಸ್. ನಾವು ಬ್ಲೌಸ್ ಹೊಲಿಯೋದು ಎಷ್ಟು ಮುಖ್ಯನೋ ಈ ಹುಕ್ಸ್ಗಳು ಹಾಕೋದು ಅಷ್ಟೇ ಮುಖ್ಯ ಆಗುತ್ತೆ. ಅಂದರೆ ನಾನು ಗೂಡು ಮಾಡಿದ್ದೀನಿ, ನೀವು ಬೇಕಿದ್ದರೆ ಹುಕ್ಸ್ ಹಾಕೋದಕ್ಕೆ ಕಾಜಾ ಮಾಡ್ತೀವಲ್ಲ ಆ ಥರ ಕಾಜಾ ಮಾಡ್ಕೋಬೋದು. ಬಟ್ ಈ ಪಟ್ಟಿ ಬಂದು ಬ್ರಸ್ಟಿಂದ ಕೆಳಗಡೆನೇ ಕೂತ್ಕೋಬೇಕಾಗುತ್ತೆ. ಕೆಲವ್ರಿಗೆ ಏನಾಗುತ್ತೆ ಅಂದರೆ ಬ್ರಸ್ಟ್ ಮೇಲೆ ಬಂದು ಕೂತ್ಕೊಳ್ಳುತ್ತೆ. ಅದು ಯಾಕೆ ಅಂದರೆ ಈ ಹುಕ್ಸಿಂದನೇ ಆಗೋದದು. ಈ ಹುಕ್ಸ್ನ ನಾವು ಇಲ್ಲಿ ಎಲ್ಲಿ ನಾವು ಈ ಪಟ್ಟಿ ಸ್ಟಾರ್ಟ್ ಮಾಡಿರ್ತೀವಿ ಈ ಪಟ್ಟಿಯಿಂದನೇ 3 ಹುಕ್ಸ್ ಹಾಕಬೇಕು ಫ್ರೆಂಡ್ಸ್. ಮೇಲ್ಗಡೆ ನೀವು ಏನಾದರೂ ಎಷ್ಟಾದರೂ ಹಾಕ್ಕೊಳ್ಳಿ, 2 ಅಥವಾ 3 ಆದರೆ 3 ಹಾಕ್ಕೊಳ್ಳಿ, ಜಾಸ್ತಿ ಗ್ಯಾಪ್ ಅಂದರೆ 3 ಹಾಕ್ಕೊಳ್ಳಿ. ಆದರೆ ಈ ಪಟ್ಟಿಗೆ ಮಾತ್ರ ಕರೆಕ್ಟಾಗಿ ಸ್ಟಾರ್ಟಿಂಗ್ ಒಂದು ಹಾಕಬೇಕು, ಎಂಡಿಂಗ್ ಒಂದು, ಸೆಂಟ್ರಲ್ ಒಂದು ಹಾಕಲೇಬೇಕು ಫ್ರೆಂಡ್ಸ್. ಇದು ಬ್ರಸ್ಟಿಂದ ಕೆಳಗಡೆ ಕರೆಕ್ಟಾಗಿ ಕೂತ್ಕೋಬೇಕು ಅದು ಶೇಪ್. ಸೊ ಹಂಗಾಗಿ ನಾನು ಹೇಳ್ತಾ ಇರೋದು, ಹೊಸಸ್ತೀವಲ್ಲ ಗೂಡನ್ನ 3 ಮಾಡ್ಕೊಳ್ಳಿ, ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಬ್ರೆಸ್ಟಿಂದ ಮೇಲೆ ಬರೋದಿಲ್ಲ, ಆ ಪಟ್ಟಿ ಕರೆಕ್ಟಾಗಿ ಬ್ರೆಸ್ಟಿಂದ ಕೆಳಗಡೆನೇ ಕೂತ್ಕೋಬೇಕು. ಆ ಥರ ಕೂತ್ಕೋಬೇಕು ಅಂದರೆ ನಾವಲ್ಲಿಗೆ 3 ಹುಕ್ಸ್ ಹಾಕ್ಲೇಬೇಕು. ಅಂದರೆ ಹೊಸ್ದಾಗಿ ಕಲಿತಾ ಇರೋರ್ಗೆ ಇದ್ರ ಬಗ್ಗೆ ಅಷ್ಟು ಗೊತ್ತಿರಲ್ಲ ಸ್ಟಾರ್ಟಿಂಗಲ್ಲಿ. ಸೊ ಅಂಥವ್ರಿಗಂತೂ ಯೂಸ್ ಆಗುತ್ತೆ, ಹಾಕಿ ನೋಡಿ. ಬ್ಲೌಸ್ ಈ ಥರ ಬಂದಿದ್ದಾವೆ, ಚೆನ್ನಾಗಿ ಬಂದಿದ್ದಾವೆ 4 ಬ್ಲೌಸೂ. ಇನ್ನೂ 2 ಇದೆ ಅವಳದು ಹೊಲಿಯೋದು. ಇದೆಲ್ಲ ನಮ್ಮ ನಾದಿನಿ ಬ್ಲೌಸ್ಗಳೇ. ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. So thank you friends.